ಒಂದು ಲೋಟ ಆಗುವಷ್ಟು ನೀರು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಅಗಸೆ ಬೀಜ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದು ದೊಡ್ಡ ಸ್ಪೂನು, ಒಂದು ಸ್ಪೂನ್ ಆಗುವಷ್ಟು ಅಗಸೆ ಬೀಜ ಸೇರಿಸ್ತಾ ಇದ್ದೀನಿ. ಅಗಸೆ ಬೀಜ ಅಂದರೆ ಫ್ಲೆಕ್ಸ್ ಸೀಡ್ಸು. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು ಮೊದಲು, ಜೆಲ್ಲಿ ಥರ ಆಗುತ್ತೆ, ಆ ರೀತಿ ಬಾಯ್ಲ್ ಮಾಡ್ಕೋಬೇಕು ಮೊದಲು. ಫುಲ್ಲು ತಿಕ್ಕು ಜೆಲ್ಲಿ ಕನ್ಸಿಸ್ಟೆನ್ಸಿವರೆಗೂ ಬಾಯ್ಲ್ ಮಾಡಬೇಕು. ಇದನ್ನು ಡ್ಯಾಂಡ್ರಫ್ ಇರುತ್ತಲ್ವ, ತಲೆಗೆ ಹಚ್ಚೋದ್ರಿಂದ ಬೇಗ ಮತ್ತು ಮುಖಕ್ಕೂ ಹಚ್ಕೋಬೋದು, ಸ್ಕಿನ್ನೆಲ್ಲ ಗ್ಲೋ ಆಗಿ ಬರುತ್ತೆ. ದೊಡ್ಡವರು ಮಕ್ಕಳು ಎಲ್ಲರೂ ಹಚ್ಕೋಬೋದು. ಡ್ಯಾಂಡ್ರಫ್ hair fall ಎಲ್ಲ ಆಗೋದ್ರಿಂದ ಈ ರೀತಿ ಜೆಲ್ ಮಾಡಿಕೊಂಡು ಹೇರ್ಗೆ ಹಚ್ಚೋದ್ರಿಂದ hair fall ಕಡಿಮೆ ಆಗುತ್ತೆ. ನೀರು ಚೆನ್ನಾಗಿ ಫುಲ್ಲು ಡ್ರೈ ಆಗಬೇಕು. ನೋಡಿ, ಜೆಲ್ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ನೋಡಿ, ತಿಕ್ಕ ಕನ್ಸಿಸ್ಟೆನ್ಸಿಯಾಗಿ ಬಂದಿದೆ. ಇದನ್ನು ಫಿಲ್ಟರ್ ಮಾಡ್ಕೋಬೇಕು. ಫಿಲ್ಟರ್ ಮಾಡಿರೋದನ್ನ ಮತ್ತು ಇದನ್ನ ಸೀಡ್ಸು ಮತ್ತೆ ಯೂಸ್ ಮಾಡ್ಕೋಬೋದು ನೆಕ್ಸ್ಟ್ ಟೈಮ್ಗೆ. ಈ ಜೆಲ್ಲಿನ ಕೂದಲಿಗೆ ಹಚ್ಕೋಬೇಕು. ನೀವು ಬೇಕಾದರೆ ಕೊಬ್ಬರಿ ಎಣ್ಣೆಲ್ಲ ಮಿಕ್ಸ್ ಮಾಡಿ ಹಚ್ಕೋಬೋದು, ಹಾಗೇನೂ ಹಚ್ಕೋಬೋದು, ಆಲಿವೆರಾ ಜೆಲ್ ಮಿಕ್ಸ್ ಮಾಡ್ಕೋಬೋದು. hair fall ಜಾಸ್ತಿ ಆಗ್ತಾಯಿದ್ರೆ ಈ ರೆಮಿಡಿನ ಟ್ರೈ ಮಾಡಿ. ಹಚ್ಕೊಂಡಿದ್ದು ಒಂದು ಅವರ್ ಆದಮೇಲೆ ಸ್ನಾನ ಮಾಡ್ಕೋಬೇಕು, ಹಾಗೆಲ್ಲ ಬಿಡಬಾರ್ದು.